ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ನಾಳೆ ಶುಕ್ರವಾರ ಈ 21 ಜಿಲ್ಲೆಗಳಿಗೆ Gruhalakshmi yojana ಹಣ ಜಮಾ. ಸ್ನೇಹಿತರೆ, ಒಟ್ಟು ಈ 21 ಜಿಲ್ಲೆಗಳಿಗೆ ಹಾಗಾದರೆ Gruhalakshmi yojana ಹಣ ಜಮಾ ಆಗ್ತಾ ಇದೆ. ಒಟ್ಟು ಯಾವ ಜಿಲ್ಲೆಗಳಿಗೆ ಹಾಗಾದರೆ ಜಮಾ ಆಗುತ್ತೆ, ಆ ಜಿಲ್ಲೆಗಳ ಲೀಸ್ಟನ್ನು ತಿಳಿಸ್ಕೊಡ್ತೀನಿ. ಮತ್ತು ನಿಮಗೆ ಇಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಹಾಗಾದರೆ ಹಣ ಜಮಾ ಆಗುತ್ತೆ ಇಷ್ಟನ್ನು ತಿಳಿಸ್ಕೊಡ್ತೀನಿ. ಮತ್ತು ನಿಮಗೆ ಇಲ್ಲಿ ಎರಡು ಹೊಸ ರೂಲ್ಸ್ಗಳು ಬಂದಿರುವಂಥದ್ದು, ಮತ್ತು ಇಲ್ಲಿ ನಮಗೆ ಫೇಕ್ ನ್ಯೂಸನ್ನು ಕೊಡೋದಿಲ್ಲ ಸ್ನೇಹಿತರೆ. ನಾನು ನಿಮಗೆ ಫಸ್ಟೇ ಹೇಳ್ಬಿಡ್ತೀನಿ, ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು ಏನಪ್ಪ ಅಂತಂದರೆ ನಮ್ಗೆ ಹಣ ಬರ್ತಾ ಇಲ್ಲ. ನಾನು ನಿಮಗೆ ಫಸ್ಟೇ ಹೇಳ್ಬಿಡ್ತೀನಿ ಸ್ನೇಹಿತರೆ, ನೀವು ತುಂಬ ಅಂದರೆ ತುಂಬ ಜನ ಕೇಳ್ತಿದ್ರೆ ನಮ್ಗೆ ಹಣ ಬರ್ತಾ ಇಲ್ಲ ಅಂತ. ಸ್ನೇಹಿತರೆ, ಫಸ್ಟಿಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನೀವೇನು ಹೆದರ್ಕೊಳ್ಬೇಡಿ ಸ್ನೇಹಿತರೆ. ಕರೆಕ್ಟಾಗಿ ನಾಳೆ ಶುಕ್ರವಾರ ಈ 21 ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣ 2000 ರೂಪಾಯಿ ಹಣ ಜಮಾ ಆಗ್ತಾಯಿದೆ ಸ್ನೇಹಿತರೆ. ಇದೊಂದು ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. 21 ಜಿಲ್ಲೆಗಳು ಹಾಗಾದರೆ ಯಾವ ಯಾವ ಜಿಲ್ಲೆ ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಾನು ನಿಮಗೆ ವಿಡಿಯೋನ ಕೊನೆವರೆಗೂ ನೋಡಿ, ಬಿಗಿನಿಂಗಿಂದ ಎಂಡ್ವರೆಗೂ ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗಲೇಬೇಡಿ ಸ್ನೇಹಿತರೆ. ಹಾಗಾಗಿ ನಿಮಗೆ ವಿಡಿಯೋ ಅರ್ಥ ಆಗೋದಿಲ್ಲ ಸ್ಕಿಪ್ ಮಾಡಿದರೆ. ಕೊನೆವರೆಗೂ ವೀಕ್ಷಿಸಿ. ಬನ್ನಿ ಹೊತ್ತೊಂದು ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಇಲ್ಲಿ ನೀವು ಮೊದಲಿಗೆ ಮಾಡಬೇಕಾಗಿರುವಂಥ ಕೆಲಸ ಬಂದುಬಿಟ್ಟು, ನಿಮಗೆ ಇಲ್ಲಿ Gruhalakshmi yojana ಹಣ ಬರ್ತಾ ಇಲ್ಲ. ತುಂಬ ಅಂದರೆ ತುಂಬ ಜನ ಇದೇ ಕಮೆಂಟನ್ನು ಮಾಡ್ತಾ ಇದ್ದೀರಾ ಸ್ನೇಹಿತರೆ. ನಿಮ್ಮ ಒಂದು ಆಧಾರ ಕಾರ್ಡ್ ಸೀಡಿಂಗನ್ನು ಪ್ರತಿಯೊಬ್ಬರು ಕೂಡ ಮಾಡಿಸ್ಕೊಳ್ಳಿ. ನಾನು ನಿಮಗೆ ದಿನ ಹೇಳ್ತೀನಿ, ದಿನ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಹೇಳ್ತೀರಾ, ನಾವು ಎಲ್ಲ ಮಾಡಿ ಇದ್ಬರು ನಮ್ಗೆ ಹಣ ಬರ್ತಾ ಇಲ್ಲ. ನಿಮಗೆ ಹಣ ಬರಬೇಕಂತಂದರೆ ಈ ಕೆಲಸವನ್ನು ಪ್ರತಿಯೊಬ್ಬರು ಕೂಡ ಮಾಡಬೇಕು. ನೀವು ನಿಮ್ಮ ಒಂದು ನಿಮಗೆ ಎಕ್ಸಾಕ್ಟಾಗಿ ಹಣ ಬರಬೇಕಂತಂದರೆ ನೀವು ನಿಮ್ಮ ಒಂದು ಪೋಸ್ಟ್ ಆಫೀಸ್ನಲ್ಲಿ ಬ್ಯಾಂಕ್ ಅಕೌಂಟ್ನ ಹೊಂದಿದರೆ ತುಂಬ ಒಳ್ಳೆಯದು. ಯಾಕಪ್ಪ ಅಂತಂದರೆ ನಿಮ್ಮ ಒಂದು post office one of the best ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ನೀವು ಇಲ್ಲಿ ಪೋಸ್ಟ್ ಆಫೀಸ್ ಅಂದರೆ ಬೇರೆ ಅಕೌಂಟಲ್ಲಿ ಅಕೌಂಟ್ ಇಟ್ಕೊಳ್ಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಅಂತಂದರೆ ಬೇರೆ ಅಕೌಂಟ್ಗಿಂತ ಪೋಸ್ಟ್ ಆಫೀಸ್ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ನಿಮಗೆ ಇಲ್ಲಿ ಪೋಸ್ಟ್ ಆಫೀಸ್ನಲ್ಲಿ ನೀವೊಂದು ಅಕೌಂಟನ್ನು ಇಟ್ಕೊಂಡಿದ್ದೀರ ಅಂತಂದರೆ ನಿಮಗೆ ಅಲ್ಲಿ ಆರಾಮಾಗಿ ನಿಮ್ಗೆ ಹಣ ಬರುತ್ತೆ. ಹಾಗಾಗಿ ಹೇಳ್ತಿರುವಂಥದ್ದು, ನಿಮಗೆ ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಇದ್ದರೆ ಅದಕ್ಕೆ ಲಿಂಕ್ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಮತ್ತು ಇವಾಗ ಮೇಯ್ನ್ ಟಾಪಿಗೆ ಬಂದುಬಿಡೋಣ. ಹಾಗಾದರೆ ಯಾವ ಜಿಲ್ಲೆಗಳಿಗೆ ಹಾಗಾದರೆ ಹಣ ಬರುತ್ತೆ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇ ಜಿಲ್ಲೆ ಬಂದುಬಿಟ್ಟು ಹಾವೇರಿ, ಕೋಲಾರ, ಕೊಪ್ಪಳ, ಬೀದರ್, ಉಡುಪಿ, ಚಿತ್ರದುರ್ಗ, ಗದಗ, ಯಾದಗಿರಿ, ಶಿವಮೊಗ್ಗ, Chikkaballapur, Chikkamagaluru, Davanagere, Dharwad, Hubballi, Mysuru, Chitradurga, Yadgir, Bagalkot, Mandya, Tumakuru, Raichur. Total ಆಗಿ ಇಷ್ಟು ಜಿಲ್ಲೆಗಳಿಗೆ ಹಣ ಬರುವುದು. ಅದರಲ್ಲಿ +1 ಬೆಳಗಾವಿ. ಟೋಟಲ್ ಆಗಿ ಈ ಇಷ್ಟು ಜಿಲ್ಲೆಗಳಿಗೆ ನಿಮಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಣ ಬರುವಂಥದ್ದು ಸ್ನೇಹಿತರೆ. ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ, ಪ್ರತಿ ಒಬ್ರಿಗೂ ಕೂಡ ಇಲ್ಲಿ ನಿಮ್ಗೆ ಹಣ ಬರುತ್ತೆ. ಅವ್ರಿಗೆ ಹಣ ಬರುತ್ತೆ, ಇವರಿಗೆ ಆ ರೀತಿ ಏನೂ ಇಲ್ಲ. ಕರ್ನಾಟಕದಲ್ಲಿ ಯಾರೆಲ್ಲ ಇದ್ದೀರಾ ಅಂತಂದರೆ, ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿದ್ದೀರಾ ಅವರಿಗೆ ಪ್ರತಿ ಒಬ್ರಿಗೂ ಕೂಡ ಇಲ್ಲಿ ನಿಮ್ಗೆ ಹಣ ಬರುತ್ತೆ. ಅವರು ಇವರು ಮತ್ತೊಬ್ರು ಇನ್ನೊಬ್ರು ಆ ರೀತಿ ಏನೂ ಇಲ್ಲ, ಪ್ರತಿ ಒಬ್ರಿಗೂ ಕೂಡ ಇಲ್ಲಿ ನಿಮ್ಗೆ ಹಣ ಬರುತ್ತೆ ಸ್ನೇಹಿತರೆ. ಏನೂ ಕೂಡ ವರಿಯನ್ನು ಮಾಡ್ಕೊಳ್ಬೇಡಿ. ಮತ್ತು ಅದಾದಮೇಲೆ ನಿಮಗೆ ಇಲ್ಲಿ ಇನ್ನೊಂದು ಮಾಹಿತಿ ಬರ್ತಾ ಇರುವಂಥದ್ದು, ಗೃಹಲಕ್ಷ್ಮಿ ಯೋಜನೆಯ ಹಣ ಬರೀ SC ST ಮಹಿಳೆಯರಿಗೆ ಮಾತ್ರ, ಮತ್ತೆ ನಿಮಗೆ ಬೇರೆಯವರಿಗಿಲ್ಲ ಅಂತ ಹೇಳ್ತಾ ಇರುವಂಥದ್ದು. ಸ್ನೇಹಿತರೆ, ಇಲ್ಲಿ ನಿಮಗೆ SC ST ಮಹಿಳೆಯರಿಗೆ ಮಾತ್ರ ಅಲ್ಲ ನಿಮಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಣ. ಕರ್ನಾಟಕದ ಪ್ರತಿ ಒಬ್ರಿಗೂ ಕೂಡ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರಿದ್ದೀರಾ ಅಂತಂದರೆ, ನಿಮ್ಗೆ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ಪಡಿತಿದ್ದೀರಾ ಪ್ರತಿ ಒಬ್ರಿಗೂ ಕೂಡ ಇಲ್ಲಿ ನಿಮ್ಗೆ ಹಣ ಬರುತ್ತೆ. ಅವರು ಇವರು ಆ ರೀತಿ ಏನೂ ಇಲ್ಲ. ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದೀರಾ, ಕರ್ನಾಟಕದಲ್ಲಿ ಯಾರೆಲ್ಲ ಹಣ ಪಡಿತಿದ್ದೀರಾ ಅವ್ರು ಎಲ್ರಿಗೂ ಕೂಡ ಇಲ್ಲಿ ನಿಮ್ಗೆ ಹಣ ಬರುತ್ತೆ. ಅವರು ಇವರು ಮತ್ತೊಬ್ಬರು ಆ ರೀತಿ ಏನೂ ಇಲ್ಲ. ಕರ್ನಾಟಕದ ಎಲ್ರಿಗೂ ಕೂಡ ನಿಮಗೆ ಇಲ್ಲಿ ಹಣ ಬರುವಂಥದ್ದು ಸ್ನೇಹಿತರೆ. ಮತ್ತೆ ನಿಮಗೆ ಇಲ್ಲಿ ಪ್ರತಿಯೊಬ್ಬರು ಕೇಳ್ತಿರುವಂಥ ಕ್ವಶನ್ ಏನಪ್ಪ ಅಂತಂದರೆ, ನಮಗೆ ಇಲ್ಲಿ ಪಿಂಕ್ ಕಾರ್ಡ್ ಏನಾದರೂ ಅವಶ್ಯಕತೆ ಇದೆಯಾ? ನಾವೇನಾದರೂ ಗೃಹಲಕ್ಷ್ಮಿ ಯೋಜನೆಯ ಹಣ ಪಡ್ಕೊಳ್ಬೇಕಂತಂದರೆ ಪಿಂಕ್ ಕಾರ್ಡ್ ಏನಾದರೂ ಅವಶ್ಯಕತೆ ಇದೆಯಾ? ಸ್ನೇಹಿತರೆ, ನಿಮಗಿಲ್ಲಿ ಪಿಂಕ್ ಕಾರ್ಡ್ ಅವಶ್ಯಕತೆ ಆಲ್ಮೋಸ್ಟ್ ಇಲ್ಲ. ಯಾಕಪ್ಪ ಅಂತಂದರೆ ಪಿಂಕ್ ಕಾರ್ಡ್ ನಿಮಗೆ ಬೇಕಾಗ್ತದೆ, ಅಂದರೆ ಬೇಕಾಗೋದಿಲ್ಲ ಅಂತ ನಾನು ಹೇಳೋದಿಲ್ಲ. ಪಿಂಕ್ ಕಾರ್ಡ್ ಬೇಕಾಗ್ತದೆ, ಆದರೆ ನಿಮಗೆ ಅಷ್ಟು ಅವಶ್ಯಕತೆ ಬೀಳೋದಿಲ್ಲ. ಪಿಂಕ್ ಕಾರ್ಡ್ ನಿಮಗೆ ನನ್ನ ಪ್ರಕಾರ ನಿಮಗೆ ಪಿಂಕ್ ಕಾರ್ಡ್ ಅಷ್ಟು ಅವಶ್ಯಕತೆ ಬೀಳೋದಿಲ್ಲ. ಯಾಕಪ್ಪ ಅಂತಂದರೆ ನಿಮ್ಗೆ ಬೇಕು ಬೇಡ ಅಂತ ನಾನು ಹೇಳ್ತಾ ಇಲ್ಲ, ಬೇಕಾಗ್ಬೋದು, ಆದರೆ ಸ್ವಲ್ಪ ನಿಮಗೆ ಹೇಳೋಕ್ಕಾಗೋದಿಲ್ಲ. ಕೆಲವು ಬಾರಿ ಬೇಕಾಗ್ತದೆ ನಿಮಗೆ, ಕೆಲವು ಬಾರಿ ಬೇಕಾಗೋದಿಲ್ಲ ಸ್ನೇಹಿತರೆ. ಅದಾದಮೇಲೆ ನಿಮ್ಮ ಒಂದು ಮೊಬೈಲ್ ಸಂಖ್ಯೆ ನಿಮ್ಮ ಒಂದು ಅಕೌಂಟ್ಗೆ ಲಿಂಕ್ ಆಗಿರಲೇಬೇಕು. ನಿಮ್ಮ ಒಂದು ಮೊಬೈಲ್ ಸಂಖ್ಯೆ ಅನ್ನುವಂಥದ್ದು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ, ಪ್ರತಿಯೊಬ್ಬರ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರಬೇಕು. ಇದು ಮಸ್ಟ್ ಆ್ಯಂಡ್ should. ಪ್ರತಿಯೊಬ್ಬರಿಗೂ ಹೇಳ್ತಿರುವಂಥದ್ದು, ನಿಮ್ಮ ಒಂದು ಮೊಬೈಲ್ ನಂಬರ್ನ ಒಂದು ಅಂದರೆ ಮೊಬೈಲ್ ನಂಬರ್ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರಲೇಬೇಕು ಪ್ರತಿಯೊಬ್ಬರಿಗೂ ಕೂಡ. ಖಂಡಿತವಾಗ್ಲೂ ನಿಮ್ಗೆ ಹಣ ಬರಬೇಕಂತಂದರೆ ಪ್ರತಿಯೊಬ್ಬರಿಗೂ ನಿಮ್ಮ ಒಂದು ಮೊಬೈಲ್ ನಂಬರ್ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರಲೇಬೇಕು. ಅದಾದಮೇಲೆ ನಿಮಗೆ ಇಲ್ಲಿ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ ಏನಿವಾಗ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮ್ಮ ಒಂದು ನೀವು ಅರ್ಜಿ ಸಲ್ಲಿಸಿರ್ತೀರ, ಅಕ್ನಾಲಜ್ಮೆಂಟ್ ಲೆಟ್ರ್ ಏನಿದೆ ಆ ಒಂದು ಲೆಟ್ರಲ್ಲಿ ನಿಮ್ಮ ಒಂದು ಅಡ್ರೆಸ್ ಮತ್ತು ನೇಮನ್ನು ಚೇಂಜ್ ಮಾಡಿ ಕೊಡುವ ಹಾಗಿಲ್ಲ. ನೀವು ಅಡ್ರೆಸ್ ಮತ್ತು ನೇಮನ್ನು ಚೇಂಜ್ ಮಾಡಿ ಕೊಟ್ಟರೆ ನಿಮಗೆ ಖಂಡಿತವಾಗ್ಲೂ ಹಣ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಹೇಳ್ತಿರುವಂಥದ್ದು ಅಡ್ರೆಸ್ ಮತ್ತು ನೇಮನ್ನು ಯಾರು ಕೂಡ ಚೇಂಜ್ ಮಾಡಿ ಕೊಡಲಿಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರಿಗೂ ಹೇಳ್ತಿರುವಂಥದ್ದು ಅಡ್ರೆಸ್ ಮತ್ತು ನೇಮನ್ನು ಚೇಂಜ್ ಮಾಡಿ ಕೊಡಬೇಡಿ, ಖಂಡಿತವಾಗ್ಲೂ ನಿಮಗೆ ಹಣ ಬಂದೇ ಬರುತ್ತೆ. ಯಾರು ಏನು ಕೂಡ ಪ್ರಾಬ್ಲಮ್ ತಗೊಳ್ಬೇಡಿ, ಖಂಡಿತವಾಗ್ಲೂ ಅಡ್ರೆಸ್ ಮತ್ತು ನೇಮನ್ನು ಚೇಂಜ್ ಮಾಡಿ ಕೊಡಲಿಕ್ಕೆ ಹೋಗಬೇಡಿ. ಅದಾದಮೇಲೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮ್ಗೆ ಹಣ ಬರಬೇಕಂತಂದರೆ ಈ ಕೆಲಸವನ್ನು ಪ್ರತಿಯೊಬ್ಬರು ಕೂಡ ಮಾಡಬೇಕು. ಅದು ಯಾವ ಕೆಲಸಪ್ಪ ಅಂತಂದರೆ ನಿಮ್ಮ ಒಂದು NCPI ಮ್ಯಾಪಿಂಗನ್ನು ಪ್ರತಿಯೊಬ್ಬರು ಕೂಡ ಮಾಡಬೇಕು. NCPI mapping ಮಾಡಿಲ್ಲ ಅಂತಂದರೆ ₹1 ಕೂಡ ಹಣ ಬರೋದಿಲ್ಲ ಸ್ನೇಹಿತರೆ. ಇವಾಗಲೇ ಹೇಳ್ತಿರುವಂಥದ್ದು NCPI mapping ಅನ್ನುವಂಥದ್ದು ಪ್ರತಿಯೊಬ್ಬರು ಕೂಡ ನೀವು ಇಲ್ಲಿ NCPI ಮ್ಯಾಪಿಂಗನ್ನು ಮಾಡಬೇಕಾಗ್ತದೆ ಸ್ನೇಹಿತರೆ. ನೀವು NCPI mapping ಮಾಡಿಲ್ಲ ಅಂತಂದರೆ ಸ್ನೇಹಿತರೆ ಖಂಡಿತವಾಗಿಯೂ ಒಬ್ರಿಗೂ ಹಣ ಬರೋದಿಲ್ಲ. ನೀವು NCPI mapping ಮಾಡಿಲ್ಲ ಅಂತಂದರೆ ದಯವಿಟ್ಟು ಯಾರಿಗೂ ಹಣ ಬರೋದಿಲ್ಲ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಹೇಳ್ತಿರುವಂಥದ್ದು ಖಂಡಿತವಾಗ್ಲೂ NCPI mapping ಪ್ರತಿಯೊಬ್ಬರು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ, ಏನು ಕೂಡ ವರಿ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಅದಾದಮೇಲೆ ಇಲ್ಲಿ ನಿಮಗೆ ನಿಮ್ಮ ಒಂದು ಮೊದಲಿಗೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು ನಿಮ್ಮ ಒಂದು ಗ್ರಾಮ ಪಂಚಾಯಿತಿಯಲ್ಲಿ PDO ಅಂತ ಇರ್ತಾರೆ. ನಿಮಗೆ ಅಲ್ಲಿ ಹೋಗಿಬಿಟ್ಟು ನೀವು ಅವ್ರ ಹತ್ರ ಕೇಳಿದರೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆಯಾ ಬಂದಿಲ್ವಾ ಏನು ಕತೆ ಅಂತ ಕೇಳಿದರೆ ಖಂಡಿತವಾಗ್ಲೂ ನಿಮಗೆ ಅವರು ಕರೆಕ್ಟಾದ ಒಂದು ಉತ್ತರ ಕೊಡ್ತಾರೆ. ನಿಮಗೆ ಯಾಕೆ ಹಣ ಬಂದಿಲ್ಲ, ಯಾಕೆ ನಿಮ್ಮದು ಏನಾಗಿದೆ ಅಂತ ಹೇಳ್ತಾರೆ. ಅಲ್ಲಿ ಹೋಗಿಬಿಟ್ಟು ನೀವು ಚೆಕ್ ಮಾಡೋದಾದರೆ ಚೆಕ್ ಮಾಡಿ ಸ್ನೇಹಿತರೆ. ಹಾಗಾಗಿ ಹೇಳ್ತಿರುವಂಥದ್ದು ತುಂಬ ಒಳ್ಳೇದು, ನೀವು ಚೆಕ್ ಮಾಡಿದರೆ ತುಂಬ ಒಳ್ಳೇದಂತಲೇ ಹೇಳ್ಬೋದು ಸ್ನೇಹಿತರೆ. ನೀವು ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಗೆ ಯಾಕೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಸ್ನೇಹಿತರೆ. ಅದಾದಮೇಲೆ ನಿಮಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಿಂದ ಯಾರಿಗೆ ಹಣ ಬಂದಿಲ್ಲ ಅವರು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಯಾರಿಗೆಲ್ಲ ಹಣ ಬಂದಿಲ್ಲ ಅವರು ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಅಂತ ತಿಳಿಸಿ ಅಂತ ಹೇಳ್ತಾ ಗೈಸ್ ಇವತ್ತು ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ಬಂದಿಲ್ಲ ಅವರು ಪ್ರತಿಯೊಬ್ಬರು ಕೂಡ ನೀವೆಲ್ಲ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಒಂದು ದಯವಿಟ್ಟು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.